ಜನರೊಂದಿಗೆ ಜನತಾದಳ ನಮ್ಮ ಕಾರ್ಯಚಟುವಟಿಕೆಯನ್ನು ಬೇರು ಮಟ್ಟದಲ್ಲಿ ನಾವು ಬೆಳೆಸಬೇಕು, ಪಕ್ಷವನ್ನು ಕಟ್ಟಬೇಕು, ಜನತಾದಳ ಜನರೊಂದಿಗೆ ಇರಬೇಕು ಅಂತ ಹೇಳಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ನಮ್ಮ ರಾಜ್ಯದ ಯುವ ಅಧ್ಯಕ್ಷರು, ಆತ್ಮೀಯರು, ಹಸನ್ಮುಖಿಗಳು, ಚಲನಚಿತ್ರ ನಟರು, ಜಾಗ್ವಾರ್ ಹಾಗೂ ಸೀತಾರಾಮ ಕಲ್ಯಾಣ ಚ ರೈಡರ್, ಆಕ್ಷನ್ ಹೀರೋ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಅವರಿಗೆ ಜೋರಾಗಿ ಒಂದು ಬಾರಿ ಚಪ್ಪಾಳೆ ತಟ್ಟಬೇಕು. ನೋಡ್ರಿ, ನಮ್ಮ ನಾಯಕರದು ಆರ್ಟಿಫಿಷಿಯಲ್ ನಗು ಅಲ್ಲ, ಪ್ರೀತಿಯಿಂದ ಎಷ್ಟು ಚೆನ್ನಾಗಿ ನಕ್ಕರು, ನಮಗೆಲ್ಲ ಎಷ್ಟು ಶಕ್ತಿ ಬಂದಿದೆ ಇವತ್ತು. ಇದು ನಮ್ಮ ಒಗ್ಗಟ್ಟು. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಜಿಲ್ಲಾ ಜನತಾದಳದ ನಮ್ಮ ಅಧ್ಯಕ್ಷರು, ಆತ್ಮೀಯರು, ದಾನಿಗಳು, ಧರ್ಮಾಭಿಮಾನಿಗಳು, ಹಿತೈಷಿಗಳು ಆಗಿರ್ತಕ್ಕಂಥ ಮಾನ್ಯ ಚಿದಾನಂದಪ್ಪನವರೇ, ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಯುವ ಘಟಕದ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ನಮ್ಮ ನಿಮ್ಮೆಲ್ಲರ ಭರವಸೆಯ ನಾಯಕರು ಆಗಿರ್ತಕ್ಕಂಥ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ನನ್ನ ಸ್ನೇಹಿತರು, ರಾಜ್ಯದ ಮಾಜಿ ಸಚಿವರು, ಪಕ್ಷದ ಮಹಾಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಮಾನ್ಯ ವೆಂಕಟರಾವ್ ನಾಡಗೌಡರವರೇ, ಪಾವಗಡದ ತೋಳ ಅಂತ ಕೇಳಿದ್ದೀರಿ ನೀವು, ಹೌದಾ? ಪಾವಗಡ ತೋಳ ಅಂದರೆ ವೆರಿ ಸ್ಟ್ರಾಂಗ್. ನಮ್ಮ ತಿಮ್ಮರಾಯಪ್ಪನವರು ಮಾ ಮಾಜಿ ಶಾಸಕರು ಅವರು ಬಂದಿದ್ದಾರೆ, ಭಾಳ ಶಕ್ತಿಯುತವಾಗಿದ್ದಂಥವ್ರು. ಅವ್ರು ಕೇವಲ ಇನ್ನೂರು ಓಟ್ನಲ್ಲಿ ಸೋತರು. ನಾನು ಸೋತಿದ್ದಕ್ಕಿಂತ ಹೆಚ್ಚು ಅವ್ರು ಸೋತಾಗ ನನಗೆ ಭಾಳ ನೋವಾಯ್ತು. ಹಾಗೆ ಇವತ್ತು ಅವರು ಆಗಮಿಸಿದ್ದಾರೆ. ನಮ್ಮ ಪರಿಶಿಷ್ಟ ಪಂಗಡದ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ರಾಜಾ ವೆಂಕಟಪ್ಪ ನಾಯಕರು, ಯಾವತ್ತೂ ಕೂಡ ನನಗೆ ಹಿತೈಷಿಗಳು, ಅಣ್ಣ ನೀನು ಗೆಲ್ಲೇಬೇಕು ಅಂತ ಹೇಳ್ತಕ್ಕಂಥವ್ರು ಯಾವತ್ತೂ ಕೂಡ ನಾಯಕ ಸಮಾಜದ ಮುಖಂಡರು ರಾಜಾ ವೆಂಕಟಪ್ಪ ನಾಯಕರು ಬಂದಿದ್ದಾರೆ, ಮಾಜಿ ಶಾಸಕರು. ಹಾಗೆಯೇ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಪಕ್ಷದ ಮಾಜಿ ಅಧ್ಯಕ್ಷರು, ಯಾವತ್ತು ಹಿತೈಷಿಗಳು, ನನ್ನ ತಂದೆಯ ಕಾಲದಿಂದ ಅಭಿಮಾನಿಗಳು ಆಗಿರ್ತಕ್ಕಂಥ ಮಾನ್ಯ ಯಶೋಧರ ಅವರೇ, ಚಿತ್ ತುಮಕೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಯಾವತ್ತೂ ಕೂಡ ನಾನು ಹೇಳ್ತಾ ಇರ್ತೀನಿ, ನಮ್ಮ ಪಕ್ಷದ ಹಳೆಯ ಸಿದ್ದರಾಮಯ್ಯನವರು ಹೋದರೆ ಇವತ್ತಿನ ಯಾವತ್ತೂ ಕೂಡ ಸಿದ್ದರಾಮಯ್ಯನವರಂತೆ ಡ್ರೆಸ್ ಮಾಡ್ಕೊಂಡು ನಮ್ಮ ಪಕ್ಷದಲ್ಲಿ ಕಾಯಮಾಗಿ ಉಳಿದಿರ್ತಕ್ಕಂಥ ಅಂಜನಪ್ಪನವ್ರೆ ಅಂತ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ.
ಬಂದಿದ್ದಾರೆ. ಹಾಗೆಯೇ ಇವತ್ತಿನ ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಕವಿತಾ ಬೇಡರ್ ಅವರೇ, ಮಲೆಬೆನ್ನೂರಿನ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತಪ್ಪನವರೇ, ಹಾಗೆಯೇ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರು ಶ್ರೀಮತಿ ರಶ್ಮಿ ರಾಮೇಗೌಡ್ರೆ, ನಮ್ಮ ಜಿಲ್ಲೆಯ ಚನ್ನಗಿರಿ, ಹೊನ್ನಾಳಿ, ನ್ಯಾಮತಿ, ಜಗಳೂರು, ದಾವಣಗೆರೆ ಉತ್ತರ, ದಕ್ಷಿಣ ಮತ್ತು Harihara ದ ತಾಲೂಕು ಘಟಕದ ಎಲ್ಲ ಅಧ್ಯಕ್ಷರುಗಳೇ, ವೇದಿಕೆಯಲ್ಲಿರ್ತಕ್ಕಂಥ ನಗರಸಭೆಯ ಎಲ್ಲ ಸದಸ್ಯರುಗಳೇ, ಪುರಸಭೆಯ ಸದಸ್ಯರುಗಳೇ, ಜನಪ್ರತಿನಿಧಿಗಳೇ, ಮಾಜಿ ಅಧ್ಯಕ್ಷರುಗಳೇ, ಎಲ್ಲ ಮುಖಂಡರುಗಳೇ, ದೀಟೂರು ಶೇಖರಪ್ಪನವರಿಂದ ಆದಿಯಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನಮ್ಮ ಪಕ್ಷದ ನಾಯಕರುಗಳೇ, ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರೇ, ಆತ್ಮೀಯರೇ, ಬಂಧುಗಳೇ, ಪತ್ರಿಕಾ ಮಿತ್ರರೇ, ಚೌಡರೆಡ್ಡಿ ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ನಾವಿಬ್ರು ಒಂದೇ. ನಾನು ಹೋದ್ರೆ ಚೌಡರೆಡ್ಡಿನೇ ನನಗೆ ರೂಮ್ ಕೊಡೋದು. ಮಾಜಿ ವಿಧಾನ ಪರಿಷತ್ ಸದಸ್ಯರು ಒಮ್ಮೆ ನನಗೆ ಸೋಲ್ಸಕ್ಕೆ ಪ್ರಯತ್ನ ಮಾಡಿದ್ರು ಎಮ್ ಎಲ್ ಸಿನಲ್ಲಿ, ನಾನು ಸೋತೆ ಅವರಿಂದ, ಮತ್ತು ನಾನು ಅವ್ರನ್ನ ಗೆಲ್ಲಿಸಿದೆ. ಇದೇ ನಾಯಕತ್ವ ಅನ್ನೋದು. ನಾನು ಯಾವತ್ತೂ ಕೂಡ ರಾಜಕಾರಣದಲ್ಲಿ ಯಾವತ್ತೂ ಕಾಯಂ ಮಿತ್ರರಲ್ಲ, ಕಾಯಂ ಶತ್ರುಗಳಲ್ಲ. ನನಗೆ ಅವ್ರು ಶತ್ರುವಾಗಿ ಕಣ್ ಕಂಡ್ರು ಕೂಡ ನಾನು ಅವ್ರಿಗೆ ಮಿತ್ರರಾಗಿ ಅವ್ರನ್ನ ಒಂದು ಬಾರಿ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಆಯ್ಕೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥವನು. ಅದನ್ನು ಯಾವತ್ತೂ ಕೂಡ ಕೃತಜ್ಞತೆಯಿಂದ ನನ್ನೊಟ್ಟಿಗೆ ಇದ್ದಾರೆ ಅವರು. ಬಂಧುಗಳೇ, ಈ ಸಭೆ ಯಾತಕ್ಕಾಗಿ? ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವೇನು ನಿರೀಕ್ಷೆ ಇಟ್ಕೊಂಡಿದ್ವಿ, ಕುಮಾರಣ್ಣವರು ಪಂಚರತ್ನ ರಥಯಾತ್ರೆ ಮಾಡಿದರು. ರಥಯಾತ್ರೆ ಸುಮಾರು ತೊಂಬತ್ತು ದಿವಸ ರಾಜ್ಯದಲ್ಲಿ ಅವ್ರ ಮನೆ ಸೇರಲಿಲ್ಲ, ಮಡದಿ ನೋಡಲಿಲ್ಲ, ಮಕ್ಕಳು ಹೆಂಗಿದ್ದಾರೆ ಅಂತ ವಿಚಾರ ಮಾಡಲಿಲ್ಲ. ಈ ರಾಜ್ಯದ ಕಾರ್ಯಕರ್ತರೊಟ್ಟಿಗೆ ಇರಬೇಕು, ಮುಖಂಡರೊಟ್ಟಿಗೆ ನಾನು ಬದುಕಬೇಕು, ರಾಜ್ಯದ ಬಡ ಜನರಿಗಾಗಿ ಈ ದೇಹ ಸಮರ್ಪಣೆ ಮಾಡಬೇಕು ಅಂತೇಳಿ ತೊಂಬತ್ತು ದಿನಗಳ ಕಾಲ ಏನು ಜ ರಥಯಾತ್ರೆ, ಪಂಚರತ್ನ ರಥಯಾತ್ರೆ ಮಾಡಿದರು. ಆ ರಥಯಾತ್ರೆ ನೋಡಿದರೆ ಅದು ಬಹುಶಃ ನಾವು ಇವತ್ತಿಗೂ ಕೂಡ ಕಣ್ ಕಟ್ಟಂಗಿದೆ, ಕಣ್ ಕಟ್ಟಂಗಿದೆ. ಖಂಡಿತ ಆ ರಥಯಾತ್ರೆ ನೋಡಿದರೆ ನಾವು ಖಂಡಿತವಾಗಿ ಜನತಾದಳ ಅಧಿಕಾರಕ್ಕೆ ಬರುತ್ತೆ, ಕುಮಾರಣ್ಣವ್ರು ಮತ್ತೆ ಮುಖ್ಯಮಂತ್ರಿಗಳಾಗ್ತಾರೆ ಅಂತೇಳಿ ನಾವೆಲ್ಲರೂ ಕೂಡ ಕನಸ್ಕೊಂಡಿದ್ವಿ. ಅವತ್ತು Harihara ಕ್ಕೆ ಬಂದಾಗ ಸಂಜೆ ಆಗಿತ್ತು, ಬಹುಶಃ ಎಲ್ಲೂ ಎರಡು ದಿವಸ ಕೊಟ್ಟಿರಲಿಲ್ಲ ಕಾರ್ಯಕ್ರಮನ. Harihara ಕ್ಕೆ ಹಿಂದಿನ ದಿವಸ ಬಂದು ಮಾರನೇ ದಿವಸ ಹೋದರು. ಅದೇನೋ ಶಿವಶಂಕರ್ ಮೇಲೆ, Harihara ದ ಮೇಲೆ, ಈ ಕಾರ್ಯಕರ್ತರು ಮುಖಂಡರ ಮೇಲೆ ಅಗಾಧವಾದ ಪ್ರೀತಿ ಕುಮಾರಣ್ಣವ್ರಿಗೆ.
ಅದರಲ್ಲೂ ನಾನು ಅಂದ್ರೆ ಸ್ವಲ್ಪ ಕುಮಾರಣ್ಣಂಗೆ ಪ್ರೀತಿನೂ ಅಷ್ಟೇ, ಭಯನೂ ಅಷ್ಟೇ. ಅವ್ರು ಹೇಳಿದ್ದಾರೆ, ಶಿವಶಂಕರ್ ಅಷ್ಟು ಸುಲಭವಾದ ವ್ಯಕ್ತಿ ಅಲ್ಲ, ನೇರವಾಗಿ ಮಾತಾಡ್ತಾನೆ, ಸ್ಪಷ್ಟವಾಗಿ ಮಾತಾಡ್ತಾನೆ, ನನಗೂ ಬಿಡೋದಿಲ್ಲ, ಆದರೆ ಅವನ ಹೃದಯ ಭಾಳ ಸ್ಪಷ್ಟವಾಗಿದೆ, ಅವನ ಹತ್ರ ಬಂದವ್ರು ಮತ್ತೆ ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿದರು. ಭಾಳ ಕೆಲಸಗಾರ ಅಂತ ಹೇಳಿದರು. ಅವತ್ತು ಬಂದಾಗ ಸುಮಾರು ಐವತ್ತು ಸಾವಿರ ಜನಕ್ಕೂ ಹೆಚ್ಚು ಪಂಜಿನ ಮೆರವಣಿಗೆಯೊಂದಿಗೆ ಅವ್ರನ್ನ ಸ್ವಾಗತ ಮಾಡಿದ್ವಿ. ಅದು ಬಹುಶಃ ಇತಿಹಾಸದಲ್ಲೇ. ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಸಂಜೆ ಬಂದಿದ್ರೆ ನಿಮಗೂ ಪಂಜಿನ ಮೆರವಣಿಗೆ ರೆಡಿ ಮಾಡಿದ್ದೆ ನಾನು. ಪಂಜು ರೆಡಿ ಇದ್ವು. ಆದರೆ ನಿಖಿಲ್ ಕುಮಾರಸ್ವಾಮಿ ಅವರು ಕುಮಾರಣ್ಣರು ಎಷ್ಟು ಪ್ರೀತಿ ಇಟ್ಟಿದ್ರೋ ಅಷ್ಟೇ ಪ್ರೀತಿಯಿಂದ ನನ್ನೊಟ್ಟಿಗೆ ಇರಬೇಕು ಅಂತೇಳಿ ಇವತ್ತು ಒಂದು ದಿನಗಳ ಕಾಲ ಸಂಪೂರ್ಣ Harihara ನಗರಕ್ಕೆ ಕೊಟ್ಟಿದ್ದಾರೆ. ಅದು ನಮ್ಮ ಮೇಲೆ, ನಮ್ಮ ಕಾರ್ಯಕರ್ತರ ಮೇಲೆ, ತಾಲೂಕು ಮೇಲೆ ಇಟ್ಟಂಥ ಪ್ರೀತಿ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾವು ಅವತ್ತು ಅಧಿಕಾರಕ್ಕೆ ಬರಲಿಲ್ಲ. ನಾವು ಯಾರ್ಯಾರನ್ನ ನೆಚ್ಕೊಂಡಿದ್ವಿ, ಎಲ್ಲೋ ಒಂದು ಕಡೆ ಕೈ ಕೊಟ್ಬಿಟ್ರು. ಕೈ ಕೊಟ್ಟ ಮೇಲೆ ಅನಿವಾರ್ಯವಾಗಿ ನಾವೆಲ್ಲ ಗೆಲ್ಲೋರು ಸೋತ್ವಿ, ಸೋತವ್ರು ಗೆದ್ರು. ಗೆದ್ದ ಮೇಲೆ ಈ ಸರ್ಕಾರ ಬಂದು ಅವು ಪುಕ್ಕಟೆ ಗ್ಯಾರಂಟಿ ಕೊಟ್ಟು ಜನ ಮನಸೋತು ಓಟ್ ಕೊಟ್ಬಿಟ್ರು. ನೂರ ಮೂವತ್ತಾರು ಜನ ಬಂದರೂ ಕೂಡ ರಾಜ್ಯದ ಅಭಿವೃದ್ಧಿ ಕಡೆಗಣಿಸಿದ್ದಾರೆ. ಗ್ಯಾರಂಟಿಯಿಂದ ಜನ ನೆಮ್ಮದಿಯಿಂದ ಬದುಕ್ತಾ ಇಲ್ಲ. ಬಹುಶಃ ಕುಮಾರಣ್ಣವರು ಮತ್ತೊಮ್ಮೆ ಮುಖ್ಯಮಂತ್ರಿಗಳಾಗಿದ್ರೆ ಈ ರಾಜ್ಯದ ಸುವರ್ಣ ಯುಗವನ್ನು ನಾವು ಕಾಣ್ತಾ ಇದ್ವಿ, ಸುವರ್ಣ ಯುಗವನ್ನು ಕಾಣ್ತಾ ಇದ್ವಿ. ನಾವು ಗೆಲ್ಲಿಲ್ಲ, ನೆಲ ಕಚ್ಚಿದ್ವಿ. ಆದರೂ ಕೂಡ ನಾವು ಶಕ್ತಿ ಕಳ್ಕೊಳ್ಳಿಲ್ಲ. ಸೋತಿದೀವಿ ಅಂದಾಕ್ಷಣ ಶಕ್ತಿ ಕಳ್ಕೊಂಡಿದೀವಿ ಅಂತ ನಾವು ಯಾರು ತಿಳ್ಕೊಳ್ಬಾರ್ದು. ಹುಲಿ ಸುಮ್ ಮಲಗಿದೆ ಅಂತ ಹೇಳಿದ್ರೆ ಮತ್ತೆ ಹೋರಾಟಕ್ಕೆ ಸಜ್ಜುಗೊಳ್ತಾ ಇದೆ ಅಂತ ನಾವು ಯಾವತ್ತೂ ಕೂಡ ತಿಳ್ಕೊಳ್ಬೇಕು. ಹಾಗೆ ಕುಮಾರಣ್ಣವರು ಶಾಂತವಾಗಿ ಸ್ವಲ್ಪ ದಿವಸ ನೋಡೋಣ ಈ ವಾತಾವರಣ ಏನಾಗತ್ತೆ ಅಂತ ಅವಲೋಕನ ಮಾಡಿದರು. ಮತ್ತೆ ಎಂ ಪಿ ಚುನಾವಣೆ ಬಂತು. ಅನಿವಾರ್ಯವಾಗಿ ಈ ಭ್ರಷ್ಟ ಕಾಂಗ್ರೆಸ್ಸನ್ನು, ಜನಹಿತ ಕಾಣದ ಕಾಂಗ್ರೆಸ್ಸನ್ನು, ರೈತ ವಿರೋಧಿ ಕಾಂಗ್ರೆಸ್ಸನ್ನು ಮನೆ ಕಳಿಸ್ಬೇಕು ಅಂತ ಹೇಳಿ ಅನಿವಾರ್ಯವಾಗಿ ಎನ್ ಡಿ ಎ ಜೊತೆ ಮೈತ್ರಿ ಒಪ್ಪಿಗೆ ಕೊಡಬೇಕಾಯಿತು. ಮಾನ್ಯ ಪೂಜ್ಯ ದೇವೇಗೌಡರು ಅವರು ನಾವೆಲ್ಲರೂ ಸೇರಿ ಸಭೆ ಕರೆದಾಗ ನಾನೇ ಹೇಳಿದೆ, enemy enemy is my best friend. ನಾವು ಕಾಂಗ್ರೆಸ್ಸನ್ನು ಸೋಲಿಸಬೇಕು ಅಂತ ಹೇಳಿದ್ರೆ ಬಿಜೆಪಿ ಜೊತೆ ಕೈ ಜೋಡಿಸ್ಲೇಬೇಕು, ಮತ್ತೆ ದೇಶಕ್ಕೆ ಮತ್ತೆ ಮೋದಿ ಅವ್ರನ್ನ ಪ್ರಧಾನಿ ಮಾಡಬೇಕು ಅಂತ ಹೇಳಿದೆ.
ನನ್ನ ಮಾತಿಗೆ ಅವತ್ತು ಗೌರವ ಕೊಟ್ಟರು. ಶಿವಶಂಕರ್ ಸ್ಪಷ್ಟವಾಗಿ ಮಾತಾಡ್ತಾನೆ, ನೇರವಾಗಿ ಮಾತಾಡ್ತಾನೆ. ಏನ್ರಿ ನಾಡಗೌಡ್ರೆ ಅವತ್ತು ಒಪ್ಪಲಿಲ್ಲ? ಎಲ್ಲರೂ ಸಹಮತ ಪಡೆದ್ರು, ನಂದು ಒಬ್ಬಂದೇ ಅಲ್ಲ. ಅನಿವಾರ್ಯವಾಗಿ ಕೈ ಜೋಡಿಸ್ಬೇಕಾಯ್ತು. ಕೈ ಜೋಡಿಸಿದ ಮೇಲೆ ಇವತ್ತು ದೇಶಕ್ಕೆ ಮತ್ತೊಮ್ಮೆ ಮೋದಿ ಅವ್ರನ್ನ ಪ್ರಧಾನಿ ಮಾಡಬೇಕು, ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರನ್ನ ಬೆನ್ತಟ್ಟಿ ಬೆಳೆಸಬೇಕು ಅಂತ ಹೇಳಿ ಎಂ ಪಿ ಚುನಾವಣೆ ಏನು ಬೆಂಬಲ ಕೊಟ್ವಿ, ಅದರಿಂದ ರಾಜ್ಯದಲ್ಲಿ ಮತ್ತೊಮ್ಮೆ ಸುಮಾರು ಹತ್ತೊಂಬತ್ತಕ್ಕೂ ಹೆಚ್ಚು ಸ್ಥಾನವನ್ನು ಜೆ ಡಿ ಎಸ್ ಪಕ್ಷದ ಬೆಂಬಲದಿಂದ ಬಿಜೆಪಿ ಗೆಲ್ಲಬೇಕಾಯ್ತು. ಹಾಗೇನೆ ಕುಮಾರಣ್ಣವರು ಗೆಲ್ಲಬೇಕಾಯ್ತು. ಗೆದ್ದು ಈಗ ದೇಶದಲ್ಲಿ ಕೇಂದ್ರ ಸಚಿವರಾಗಿದ್ದಾರೆ. ನಮಗೆಲ್ಲರ ಶಕ್ತಿ ಇವತ್ತು ಕುಮಾರಣ್ಣವರು ಇದ್ದಾರೆ ಅಂತ ಹೇಳಿದರೆ ನಾವೆಲ್ಲ ನಾವೇ ಮಂತ್ರಿಗಳಿದ್ದಂತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ನಮ್ಮ ಪಕ್ಷವನ್ನು ನಾವು ಸಂಘಟನೆ ಮಾಡಲೇಬೇಕು. ಪಕ್ಷವನ್ನು ಸಂಘಟನೆ ಮಾಡದೇ ಇದ್ದರೆ ಮತ್ತೆ ನಮಗೆ ಪೆಟ್ಟು ಬಿದ್ದಿತ್ತು ಅಂತ ಹೇಳಿ ಕುಮಾರಣ್ಣವರು ನಿರ್ದೇಶನ, ಮಾನ್ಯ ಪೂಜ್ಯ ದೇವೇಗೌಡರ ನಿರ್ದೇಶನದಂತೆ ಆ ಸಾರಥ್ಯವನ್ನು ನಮ್ಮ ಯುವ ನಾಯಕ, ಈ ರಾಜ್ಯದ ಆಶಾಕಿರಣ, ಬಡವರ ಬಂಧು, ರೈತರ ಚಿಂತಕ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನೇತೃತ್ವ ಕೊಟ್ಟು ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನ ರಾಜ್ಯದಲ್ಲಿ ಮಾಡಬೇಕು ಅಂತ ಅವರಿಗೆ ಸಾರಥ್ಯ ಕೊಟ್ಟಿದ್ದಾರೆ.